ತುಂಬ ಇಂಟ್ರೆಸ್ಟಾಗಿ ಇವಾಗ ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಾವು ಸ್ವಲ್ಪ ನೋಡಬೇಕಾಗಿದೆ. ಅಭಿವೃದ್ಧಿ ಕೆಲಸದ ಬಗ್ಗೆ ನೋಡ್ತಾ ಇದ್ದೀವಿ.
ಸರ್, ನಾಳೆ ಹುಟ್ಟುಹಬ್ಬಕ್ಕೆ ನಿಮ್ಮ ಅಭಿಮಾನಿಗಳು ತುಂಬ ಜನ ನಿಮ್ಮ ಮನೆ ಹತ್ರ ಬರೋದುಂಟು, ಇಲ್ಲೂ ಬರೋದುಂಟು, ತಾವೇನು ಹೇಳ್ತೀರಾ ಅಂತ?
ಇಲ್ಲ, ನಾನು ಇವಾಗ ಸಾಯಂಕಾಲದಿಂದ ನಾನು ಎಲ್ಲೋ ತಮಿಳ್ನಾಡು ಹೋಗ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ತಮಿಳ್ನಾಡು. ನಾಳೆ ಸಾಯಂಕಾಲ ವಾಪಸ್ ಬರ್ತೀನಿ ಬಂದರೆ ನಾಳೆ ಸಾಯಂಕಾಲ. ಹುಟ್ಟುಹಬ್ಬಕ್ಕೆ ಯಾವುದಾದ್ರು ದೇವಸ್ಥಾನದಲ್ಲಿ ಹೋಗಿ ಫ್ಯಾಮಿಲಿ ಜೊತೆ ಇರೋದು ಒಂದು. ಈ ಕೇಕ್ಗಳು ಕಟ್ ಮಾಡಿಕೊಂಡು ಪಟಾಕಿಗಳು ಹೊಡ್ಕೊಂಡು ಇದೆಲ್ಲ ಮಾಡ್ಕೊಳ್ಳೋದು ಅದೇನೋ ಯಾವಾಗಲೂ ಮಾಡ್ತಾ ಇರ್ತಾರೆ ಎಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ನಡೀತಾ ಇರ್ತವೆ. ಆದರೂ ಅದೆಲ್ಲ ಯಾವುದೂ ಬೇಡ. ಮಾಮೂಲಿ ಎಲ್ಲ ಎಲ್ಲರ ಆಶೀರ್ವಾದ ಯಾವತ್ತೂ ಇದ್ದೇ ಇರುತ್ತೆ, ಅದು ಇರ್ತದೆ.
ನಾಳೆ ಸರ್, ನಾಳೆ ಮುಳಬಾಗಿಲಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ, ಮಾಡ್ತಾರೆ ಅದಕ್ಕೆ.
ಮಾಡಲಿ, ಒಳ್ಳೆಯದು, ಸಂತೋಷ, ಖುಷಿ, ಅವ್ರು ಮಾಡೋದು ಖುಷಿ ನನಗೆ. ನಾನೆಲ್ಲೋ ದೇವಸ್ಥಾನಕ್ಕೆ ಹೋಗ್ಬೇಕು, ಹೋಗ್ಬೋದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.